Welcome to Spoorthi Coaching Classes Basarkod.
Welcome to Spoorthi Coaching Classes Basarkod.
ನಮಸ್ತೆ ಪೋಷಕ ಬಂಧುಗಳೇ, welcome to Spoorthi Coaching Classes Basarkod. ನೀವು ಒಂದ್ಸಲ ಬಂದ್ ನೋಡ್ರಿ ಈ ಸ್ಫೂರ್ತಿ ಕ್ಲಾಸಸ್ ಕೋಚಿಂಗ್ ಕ್ಲಾಸಸ್ಗೆ. ಇಲ್ಲಿ ವಿಜ್ಞಾನ ಅಂತೂ ತುಂಬಾ ಚೆನ್ನಾಗಿ ಹೇಳ್ತಾರ. ಅವ್ರು ಕಲಿಸಿ ಕೊಡ್ತಿರುವಂತಹ ಭೌತಶಾಸ್ತ್ರ ಆಗಿರ್ಬಹುದು, ರಸಾಯನಶಾಸ್ತ್ರ ಆಗಿರ್ಬಹುದು, ಜೀವಶಾಸ್ತ್ರ ಆಗಿರ್ಬಹುದು, ಹೆಂಗ್ ಹೇಳ್ಕೊಡ್ತಾರ ಅಂದ್ರ ಒಂದ್ಸಲ ಹೇಳಿದ್ರೆ ತಲೆ ಒಳಗ್ ಪ್ರಿಂಟ್ ಇರ್ಬಹುದು, ಆ ತರ ಹೇಳ್ಕೊಡ್ತಾರ.
ಕೋಚಿಂಗ್ ಕ್ಲಾಸಸ್ ನೀವು ಬಂದ ತಕ್ಷಣನೇ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿಸ್ತಾರ ವಿತ್ ಮತ್ತೆ ಟೈಮ್ ಟೇಬಲ್ ಅನ್ನು ಹಾಕಿಸ್ತಾರ. ಹಾಕಿಸಿ ಪಾಠ ಹೇಳೋ ಹೊತ್ನ್ಯಾಗ ಯಾವ ಪಾಠ ಬಾಳ ವೇಟೇಜ್ ಅದಾವು ಅದನ್ನ ಜಾಸ್ತಿ ತಗೊಂಡು ಆ ಪಾಠಕ್ಕೆ ಒತ್ತು ಕೊಟ್ಟು ಜಾಸ್ತಿ ಹೇಳ್ತಾರ. ಮತ್ತೆ ಈ ಪಾಠ ಆಯ್ಕೆ ಮಾಡ್ಕೊಂಡ್ರೆ ಇದರಿಂದ ಇಷ್ಟ್ ಮಾರ್ಕ್ಸ್ ಸಿಗ್ತಾವು. ಆ ಪಾಠ ಹೇಳಿದ್ ಆದ್ಮೇಲೆ ಅದೊಂದ್ಸಲ ರಿವಿಷನ್ ಮಾಡಿ ಅದನ್ನ ಒಂದ್ ಪಾಠ ಹೇಳಾಕ ಒಂದಿಷ್ಟು ಟೈಮ್ ತಗೊಂಡ್ರ ರಿವಿಷನ್ ಮಾಡಾಕ ಒಂದ್ 5 ನಿಮಿಷದಾಗ ರಿವಿಷನ್ ಮಾಡಿ ಅದನ್ನ ವಾಪಸ್ ನಮ್ಗೆಲ್ಲಾ ಮೈಂಡ್ ಒಳಗ ರಿಕವರ್ ಆಗಂಗ ಹೇಳ್ಕೊಡ್ತಾರ.
ಅದೇ ತರನಾಗಿ ಇನ್ನೊಂದ್ ಸಬ್ಜೆಕ್ಟ್ ಅಂದ್ರ ಗಣಿತ, ಅದು ಕೂಡ ಚೆನ್ನಾಗಿ ಹೇಳ್ಕೊಡ್ತಾರ ಸರ್. ಮತ್ತೆ ಎಕ್ಸಾಂಪಲ್ ಎಕ್ಸರ್ಸೈಸ್ ಒಳಗ ಇದ್ದಂತ ಎಲ್ಲಾ ಎಕ್ಸಾಂಪಲ್ ಅನ್ನು ಬಿಡಿಸ್ತಾರ. ಮತ್ತೆ ಇಂಗ್ಲಿಷ್ ಟು ಕನ್ನಡ ಎರಡು ಹೇಳ್ತಾರ. ಒಂದ್ ಎಕ್ಸಾಂಪಲ್ ಅನ್ನು ಬಿಡಂಗಿಲ್ಲ, ಎಲ್ಲಾ ಹೇಳ್ಕೊಡ್ತಾರ.
ಇಂಗ್ಲಿಷ್ ಪಾಠ ಅಷ್ಟೇ ಅಲ್ಲ, ನಮ್ಗೆಲ್ಲಾ ಗ್ರಾಮರ್ನು ಹೇಳ್ಕೊಡ್ತಾರ. ಮತ್ತ ಇಂಗ್ಲಿಷ್ ಆನ್ಸರ್ ಶೀಟ್ ಹೆಂಗ್ ಬರಿಬೇಕಂತ ಹೇಳ್ಕೊಡ್ತಾರ, ಗ್ರಾಮರ್ನು ಹೇಳ್ಕೊಡ್ತಾರ.
ಸ್ಫೂರ್ತಿ ಕೋಚಿಂಗ್ ಕ್ಲಾಸಸ್ ನಲ್ಲಿ 1 ರಿಂದ 10ನೇ ತರಗತಿವರೆಗೆ ಎಲ್ಲಾ ತರಗತಿಗಳು ಇರ್ತಾವು. ಅದರಲ್ಲಿ ವಿಶೇಷವಾಗಿ 5ನೇ ತರಗತಿಯವರು ಅವರೆಲ್ಲಾ ಅನ್ಕೊಂಡಿರ್ತಾರ ನಾವು RMSA, Morarji, ಸೈನಿಕ, ಕಿತ್ತೂರು ಇಂತ ಹಲವಾರು ಪ್ರಶ್ನೆಗಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಈಗಿಂದಾನೇ ಕಳಿಸ್ಬೇಕಂತ ಅವ್ರ ಮನ್ಯಾಗ ಅನ್ಕೊಂಡಿರ್ತಾರ. ಅದಕ್ಕ ಅಂತ ಕಾಂಪಿಟೇಟಿವ್ ಎಕ್ಸಾಮ್ ಸಹ ಇವ್ರು ಎಲ್ಲಾ ಬೇಸಿಕ್ ನ ಹೇಳಿ ಅವ್ರಿಗೆ ಪರೀಕ್ಷೆಗೆ ಸಿದ್ಧರನ್ನಾಗಿ ಎಲ್ಲಾ ಒಂದು ವಿಶೇಷ ತರಗತಿಯನ್ನ ನೀಡಿ ಕಳಿಸ್ತಾರೆ.
Class ರೂಮ್ಸ್ ಇದೆ, ವಾಹನ ಸೌಲಭ್ಯ ಇದೆ. ಶಾಲೆಯ ಸುತ್ತಮುತ್ತಲು ಸುಂದರವಾದ ವಾತಾವರಣವಿದೆ.
ಕ್ವಶನ್ ಆಯ್ಕೆಗಳು ಬಂದಾಗ ಯಾವ ಕ್ವಶನ್ ಅನ್ನ ನಾವು ಆಯ್ಕೆ ಮಾಡ್ಕೊಂಡ್ ಬರ್ದ್ರೆ ನಮ್ ಸ್ಕೋರ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ.
ಇಲ್ಲಿ ಮತ್ತೆ ಏನಂದ್ರ ಕ್ವಶನ್ ಪೇಪರ್ ಬಿಡಿಸೋ ರೀತಿ ಆಗಿರ್ಬೋದು, ಕ್ವಶನ್ ಆನ್ಸರ್ ಹೆಂಗ್ ಬರಿಬೇಕಂತ ಹೇಳ್ಕೊಡೋ ವೇ ಆಗಿರ್ಬೋದು, ಎಲ್ಲಾ ಚೆನ್ನಾಗಿ ಹೇಳ್ತಾರ. ಮತ್ತ್ ಹೊಳ್ಳಿ 15 ದಿವ್ಸಕ್ಕೊಮ್ಮೆ ವೈಯಕ್ತಿಕ ಟೆಸ್ಟ್ ಅನ್ನು ತಗೋತಾರ, ಮತ್ತ್ ಗ್ರೂಪ್ ಟೆಸ್ಟ್ ಅನ್ನು ತಗೋತಾರ.
2 ತಿಂಗಳ ಟ್ಯೂಷನ್ ಹೇಳೋದು ಅಷ್ಟೇ ಅಲ್ಲ, ಆನ್ಸರ್ ಶೀಟ್ ಹೆಂಗ್ ಬರಿಬೇಕು, ಆನ್ಸರ್ಗಳು ಹೆಂಗ್ ಬರಿಬೇಕು ಅಂತೆಲ್ಲ ಹೇಳ್ಕೊಡ್ತಾರ. ಮತ್ತ ನಮ್ಗ ಏನಾರ ತಿಳಿಲಿಕ್ಕಂದ್ರ ಯಾಕ್ ತಿಳಿಯಲ್ಲ, ಅದ್ರೊಳಗ್ ಯಾಕ್ ವೀಕ್ ಅದೀವಿ ಅಂತ ಎಲ್ಲಾ ಕೇಳಿ ಮತ್ತ್ ನಮ್ಗ್ ತಿಳಿಯಂಗ್ ಹೇಳ್ಕೊಡ್ತಾರ.
ಪಾಠ ಮುಗಿಸಿದ ತಕ್ಷಣನೇ ನಮಗ ಹೋಲ್ಸೇಲ್ ಪಾಠನೇ ಹೆಂಗ್ ನೆನಪಿಟ್ಕೋಬೇಕಂತ ಕೇಶಿಂದ ಇಮ್ಯಾಜಿನ್ ಮೂಲಕ ನಮಗ ಹೇಳ್ತಾರ.
ಈಗ ನಮಗ ಮ್ಯಾಥ್ಸ್ ಎಲ್ಲಾ ತಿಳಿದಿರ್ತೈತಿ, ಮ್ಯಾಥ್ಸ್ ಒಳಗ ಟಾಪರ್ ಇರ್ತೀವಿ, ಅದನ್ ಬಿಡ್ರಿ. ಸೈನ್ಸ್ ಒಳಗ ಏನು ಬರ್ಲಿಕ್ಕಂದ್ರ ಸೈನ್ಸ್ ಹೆಂಗ್ ನಮ್ಗೆ ಎದಕ್ ತಿಳಿಯಲ್ಲ, ಅದ್ರೊಳಗ್ ನಾವ್ ಹೆಂಗ್ ಓದ್ಬೇಕು, ಹೆಂಗ್ ಬರಿಬೇಕು, ಆನ್ಸರ್ ಹೆಂಗ್ ಬರದ್ರ ನಾವ್ ಸೈನ್ಸ್ ಒಳಗ್ ಪಾಸ್ ಆಗ್ತೀವಿ ಅಂತ ಎಲ್ಲಾ ಹೇಳ್ಕೊಡ್ತಾರೆ.
ಈಗ ಒಂದ್ ಕಾನ್ಸೆಪ್ಟ್ ಅಂತ ಬಂದಾಗ ಉದಾಹರಣೆಯಾಗಿ ವಿದ್ಯುತ್ ಶಕ್ತಿ ಬರೋಣ ಅಂತ. ವಿದ್ಯುತ್ ಶಕ್ತಿ ಒಳಗ ವಿದ್ಯುತ್ ಮಂಡಲ ಐತಲ್ಲ, ಅದನ್ನ ಹೆಂಗ್ ನಾವು ಪ್ರಾಕ್ಟಿಕಲ್ ಆಗಿ ಹೆಂಗ ಅಂದ್ರೆ ಇಮ್ಯಾಜಿನ್ ಮಾಡ್ಕೋಬೇಕಂತ ಅದು ವೇ ಸಮೇತನು ಹೇಳ್ಕೊಡ್ತಾರ.
ಒಳಗ ನಮ್ಗ ಲೆಕ್ಕ ಶಾರ್ಟ್ ಆಗಿ ಹೇಳ್ಕೊಡ್ತಾರ, ದೊಡ್ಡ ಲೆಕ್ಕ ಇದ್ರ ತಿಳಿಲಿಕ್ಕಂದ್ರ ತಿಳಿಸಿ ಹೇಳ್ತಾರ. ಮತ್ತ ಅವನ್ನ ಹೆಂಗ ಶಾರ್ಟ್ ಒಳಗ್ ಬರಿಬೇಕು, ಆನ್ಸರ್ ಶೀಟ್ ಹೆಂಗ್ ಬರಿಬೇಕಂತ ಎಲ್ಲಾ ತಿಳಿಸ್ಕೊಡ್ತಾರ.
Class ಅಲ್ಲಿ ನೋಟ್ಸ್ ಕೂಡ ಬರೆಸ್ತಾರ ಮತ್ತ ನಿಮ್ಗ ಪ್ರಿಂಟೆಡ್ ನೋಟ್ಸ್ ಕೂಡ ಕೊಡ್ತಾರ.
ಉಚಿತವಾಗಿ ಮತ್ತೊಮ್ಮೆ ನಮ್ದೆಲ್ಲ ಸಿಲೆಬಸ್ ನಮ್ದು ಒಂದ್ ತಿಂಗಳ ಎಕ್ಸಾಮ್ ಇರೋಕಿನ ಮುಂಚೆ ಇನ್ನೊಂದ್ಸಲ ಸಬ್ಜೆಕ್ಟ್ ಸಮೇತ ಏನ್ ಮಾಡ್ತಾರ ಅಂದ್ರೆ ರಿವಿಷನ್ ಮಾಡ್ತಾರ. ಮತ್ತೆ ಯಾವ್ಯಾವ ಕ್ವಶನ್ಸ್ ಎಲ್ಲೆಲ್ಲಿ ಬರ್ತಾವು, ಹೆಂಗ ಟ್ವಿಸ್ಟ್ ಮಾಡಿ ಕೇಳ್ತಾರ, ಅದನ್ನ ಸಮೇತ ಹೇಳ್ಕೊಡ್ತಾರ. ಇದು ಸ್ಫೂರ್ತಿ ಕೋಚಿಂಗ್ ಕ್ಲಾಸಸ್ಗೆ ಬರುವುದರಿಂದ ಬಹಳ ಅನುಕೂಲ.
ಟೋಟಲ್ ಆಗಿ ವಿಜ್ಞಾನ ಮತ್ತ ಗಣಿತ ಮತ್ತ ಇಂಗ್ಲಿಷ್ ಗ್ರಾಮರ್ ಮತ್ತ ಕನ್ನಡ ಗ್ರಾಮರ್ ಇದ್ರ ಸಮೇತವಾಗಿ ಹೇಳ್ತಾರ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸ್ಫೂರ್ತಿ ಕೋಚಿಂಗ್ ಕ್ಲಾಸಸ್ ಅನ್ನ ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿ. If you fail your plan, your plan will be failed. ನೀವು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನನ್ನ ಸಲಹೆ ಏನಂದ್ರ, ಸ್ಫೂರ್ತಿ ಕೋಚಿಂಗ್ ಕ್ಲಾಸಸ್ ಬಸರಕೋಡ್ಗೆ ನಿಮ್ಮ ಮಕ್ಕಳನ್ನ ಕಳಿಸ್ರಿ. ಮತ್ತ ಇದ್ ನನ್ನ ಸಲಹೆ ಏನಂದ್ರ, ನೀವು ಇಲ್ಲಿ ಕಳಿಸಿದ್ರೆ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯ ರೂಪವಾಗುತ್ತೈತಿ ಅಂತ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಆಯ್ಕೆ ಮಾಡಿಕೊಳ್ಳಿ ಸ್ಫೂರ್ತಿ ಕೋಚಿಂಗ್ ಕ್ಲಾಸಸ್ ಬಸರಕೋಡ್. ಪ್ರವೇಶಗಳು ಪ್ರಾರಂಭವಾಗಿವೆ.
1ರಿಂದ ತರಗತಿಗಳು ಪ್ರಾರಂಭವಾಗಲಿವೆ.
ಧನ್ಯವಾದಗಳು.